ಹೆದ್ದಾರಿ ಶಕಪುರುಷ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರಿಗೆ ನಾಡಿನ ಸಮಸ್ತ ಕನ್ನಡಿಗರ ಪರವಾಗಿ ಹಾರ್ದಿಕ ಸ್ವಾಗತ. ನಿಮ್ಮ ಅನುದಿನ ಪ್ರೀತಿ, ಅಚಲ ವಿಶ್ವಾಸದ ಫಲ ಕರ್ನಾಟಕದಲ್ಲಿ ಹೆದ್ದಾರಿ ಕ್ರಾಂತಿಯೇ ಆಗಿ ಹೋಗಿದೆ. ದೇಶದಲ್ಲಿ ಪ್ರತಿದಿನ 37 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಿಸುವ ಸಂಕಲ್ಪ ತೊಟ್ಟು ಅದಕ್ಕಾಗಿ 6.25 ಲಕ್ಷ ಕೋಟಿ ಬಿಡುಗಡೆ ಮಾಡಿರುವ ನಿಮ್ಮ ಕಾಯಕ ಗುಣಕ್ಕೆ ನಾವೆಲ್ಲ ಋಣಿಯಾಗಿದ್ದೇವೆ. ನಿಮ್ಮ ಮಾರ್ಗದರ್ಶನದಲ್ಲಿ ನಿರ್ಮಾಣವಾದ ಎಕ್ಸ್ಪ್ರೆಸ್ ವೇಗಳು, ರಾಷ್ಟ್ರೀಯ ಹೆದ್ದಾರಿಗಳಿಂದಲೇ ಜಗತ್ತು ಕರ್ನಾಟಕದ ಕಡೆಗೆ ತಿರುಗಿ ನೋಡುವಂತೆ ಆಗಿದೆ. ಈವರೆಗೆ ದೇಶದಲ್ಲಿ 1,20,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿದ್ದೀರಿ. ಅದರಲ್ಲಿ ಕರ್ನಾಟಕಕ್ಕೆ ಬಂಪರ್ ಕೊಡುಗೆ ನೀಡಿದ್ದೀರಿ. 119 ಕಿಲೋಮೀಟರ್ ಉದ್ದದ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅಡಿಗಲ್ಲು ಹಾಕಿದ್ದು ನೀವೇ. ಯೋಜನೆಯನ್ನ ಉದ್ಘಾಟಿಸಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರೇ. ಅಂದರೆ ಒಂದೇ ಅವಧಿಯಲ್ಲಿ ಯೋಜನೆಯ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡುವ ಸತ್ಸಂಪ್ರದಾಯಕ್ಕೆ ನಾಂದಿ ಆಡಿದ ಕೀರ್ತಿ ನಿಮಗೆ ಸಲ್ಲಬೇಕು. ಸುಮಾರು 9,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾದ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಓಡಾಡುವ ಪ್ರತಿಯೊಬ್ಬ ಕನ್ನಡಿಗರು ನಿಮ್ಮನ್ನ ಜ್ಞಾಪಿಸಿಕೊಳ್ಳದೆ ಇರಲಾರರು. 5 ಗಂಟೆಗಳ ಪ್ರಯಾಣ ವೇಳೆಯನ್ನ ಕೇವಲ 1.5 ಗಂಟೆಗೆ ಇಳಿಸಿದ್ದಲ್ಲದೆ ಸುಖಕರ ಯಾನಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಸೌಲಭ್ಯಗಳನ್ನ ನೀಡಿದ್ದನ್ನ ಯಾರು ತಾನೇ ಮರೆತಾರೋ ಗಡ್ಕರಿಜಿ. ಬೆಳಗಾವಿ ಮತ್ತು ಬಿಜಾಪುರ ಜಿಲ್ಲೆಗಳಲ್ಲಿ 3,972 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 5 ರಾಷ್ಟ್ರೀಯ ಹೆದ್ದಾರಿಗಳು ಎದ್ದು ನಿಂತಿರುವುದು ನಿಮ್ಮಿಂದಲೇ. 61.1 ಕಿಲೋಮೀಟರ್ ಉದ್ದದ ನೀಡ್ಗಟ್ಟ ಮೈಸೂರು 6 ಪಥದ ರಾಷ್ಟ್ರೀಯ ಹೆದ್ದಾರಿಗೆ 6,300 ಕೋಟಿ ರೂಪಾಯಿ, ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿಗೆ 1,144 ಕೋಟಿ ರೂಗಳನ್ನು ಉದಾರವಾಗಿ ನೀಡಿದ್ದೀರಿ. ಮೈಸೂರು ಕುಶಾಲನಗರ ನಡುವಿನ ಸಂಪರ್ಕವನ್ನು ಹೆಚ್ಚಿಸಲು ಸುಮಾರು 4,130 ಕೋಟಿ ರೂಗಳ ವೆಚ್ಚದ ಚತುಷ್ಪಥ ಹೆದ್ದಾರಿಗೆ ಚಾಲನೆ ನೀಡಿದ್ದೀರಿ. ನಿಮ್ಮ ಕಾರ್ಯಕ್ಷಮತೆಯಿಂದಲೇ ರಾಷ್ಟ್ರೀಯ ಹೆದ್ದಾರಿ 63ರ ಹೊಸಪೇಟೆ ಹುಬ್ಬಳ್ಳಿ ರಸ್ತೆಯನ್ನ 1,334.7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚತುಷ್ಪಥಗೊಳಿಸುವ ಕಾರ್ಯ ಗರಿಗೆದರಿರುವುದು. ಕರ್ನಾಟಕದ ಪುರೋಭಿವೃದ್ಧಿಗೆ ನಿಮ್ಮ ಕೊಡುಗೆ ಅನನ್ಯ. ಹೂಡಿಕೆ, ಉದ್ಯೋಗ, ವಾಣಿಜ್ಯ ಚಟುವಟಿಕೆಗಳ ವೇಗ ಹೆಚ್ಚಿರುವುದು ನಿಮ್ಮಿಂದಲೇ. ಪ್ರಧಾನಿ ನರೇಂದ್ರ ಮೋದಿಯವರ ಮಾರ್ಗದರ್ಶನ, ನಿಮ್ಮ ದೂರದೃಷ್ಟಿಯ ಫಲದಿಂದಲೇ ಕರ್ನಾಟಕ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳಿಗೆ ಈ ತನಕ 1,16,144 ಕೋಟಿ ರೂಪಾಯಿ ಬಿಡುಗಡೆಯಾಗಿರುವುದು. ನಿಮ್ಮ ಈ ಕಕ್ಕುಲತೆ, ಸಾಧನಾ ಅಸ್ಮಿತೆ ನಮ್ಮ ಮನಗಳಲ್ಲಿ ಸದಾ ಹಸಿರಾಗಿರುತ್ತದೆ. ನಿತಿನ್ ಗಡ್ಕರಿ ಅವರೇ, ಕರುನಾಡಿಗೆ ಆಗಮಿಸುತ್ತಿರುವ ಹೆದ್ದಾರಿಯ ಯುಗಪುರುಷರಾದ ತಮಗೆ ಆದರದ ಪ್ರಣಾಮಗಳು.